ಭ್ರಷ್ಟ ಅಧಿಕಾರಿಗಳಿಗೆ ಸಿಂಹ ಸ್ವಪ್ನವಾಗಿದ್ದ ಮಾಜಿ ಸಚಿವ ಮತ್ತು ಖಡಕ್ ರೈತ ನಾಯಕ ದಿವಂಗತ ಸಿ ಬೈರೇಗೌಡರು ಕೋಲಾರ ಜಿಲ್ಲೆಯ ಮಂಚೂಣಿ ನಾಯಕರಾಗಿದ್ದರು. ಅವರ ಗರಡಿಯಲ್ಲಿ ಬೆಳೆದ ಅನೇಕ ರಾಜಕಾರಣಿಗಳಿಗೆ ಅವರು ಮಾದರಿಯಾಗಿದ್ದರು. ಪ್ರತಿ ವರ್ಷ ಅವರ ನೆನಪಿನಲ್ಲಿ ಪುಣ್ಯದ ಕೆಲಸಗಳನ್ನು ಮಾಡುತ್ತಿದ್ದೇವೆ. ಅವರ ಆದರ್ಶ ಮತ್ತು ಗುಣಗಳನ್ನು ಅವರ ಮಗ ಕಂದಾಯ ಸಚಿವ ಕೃಷ್ಣ ಬೈರೇಗೌಡರಲ್ಲಿ ಕಾಣುತ್ತಿರುವುದಾಗಿ ಯಲುವಳ್ಳಿ ರಮೇಶ್ ಅವರು ಹೇಳಿದರು. ಹಿರಿಯ ರಾಜಕಾರಣಿ ಮತ್ತು ಭ್ರಷ್ಟರಿಗೆ ಸಿಂಹ ಸ್ವಪ್ನವಾಗಿದ್ದ ದಿವಂಗತ ಸಿ ಬೈರೇಗೌಡರು ಜನತಾ ಪರಿವಾರವನ್ನ ಬಯಲು ಸೀಮೆಯಲ್ಲಿ ಬೆಳೆಸಿ ಉಳಿಸಿದ ಖಡಕ್ ರಾಜಕಾರಣಿ. ಅವರ 20ನೇ ವರ್ಷದ ಪುಣ್ಯತಿಥಿ ಪ್ರಯುಕ್ತ ಅವರ ಹೆಸರಿನಲ್ಲಿ ಪ್ರತಿ ವರ್ಷ ಏನಾದರೂ ಪುಣ್ಯದ ಕೆಲಸ ಮಾಡುವ ಯಲುವಳ್ಳಿ ರಮೇಶ್ ಅವರ ಅಭಿಮಾನಿಗಳ ಸಂಘ ಇಂದು ಜಿಲ್ಲಾ ಸರ್ಕಾರಿ ಆಸ್ಪತ್ರೆಯ ರೋಗಿಗಳಿಗೆ ಹಾಲು, ಹಣ್ಣು, ಬ್ರೆಡ್ ವಿತರಣೆ ಮಾಡಿ ಅವರಿಗೆ ಶ್ರದ್ಧಾಂಜಲಿ ಸಲ್ಲಿಸಿದರು. ರೈತ ನಾಯಕ, ಕಾಂಗ್ರೆಸ್ ಮುಖಂಡ ಯಲುವಳ್ಳಿ ರಮೇಶ್ ಅವರು ಸಿ ಬೈರೇಗೌಡರ ಜೀವನ ಶೈಲಿಯ ಬಗ್ಗೆ ಮಾತನಾಡಿ, ಅವರು ಒಬ್ಬ ಖಡಕ್ ರಾಜಕಾರಣಿ, ಯಾರಿಗೂ ಭಯ ಬೀಳಿಸುತ್ತಿರಲಿಲ್ಲ. ಭ್ರಷ್ಟ ಅಧಿಕಾರಿಗಳಿಗೆ ಸಿಂಹ ಸ್ವಪ್ನವಾಗಿದ್ದರು. ಅವರ ಆದರ್ಶಮಯ ಜೀವನವು ನನಗೆ ದಾರಿದೀಪವಾಗಿದೆ. ಅವರ ಇಹಲೋಕ ತ್ಯಜಿಸಿದಾಗಿನಿಂದಲೂ ಪ್ರತಿ ವರ್ಷ ಅವರನ್ನ ನೆನೆಸಿಕೊಳ್ಳುತ್ತಿದ್ದೇವೆ. ಅವರ ಗುಣಗಳನ್ನು ಮತ್ತು ಆದರ್ಶಗಳನ್ನು ಅವರ ಪುತ್ರ ಕೃಷ್ಣ ಬೈರೇಗೌಡರಲ್ಲಿ ಕಾಣಬಹುದಾಗಿದೆ ಎಂದು ಅಭಿಪ್ರಾಯಪಟ್ಟರು.
ಅಲ್ಲಿ ಲಂಚ ತಗೊಂಡ್ರು ನಿದರ್ಶನ ಇಲ್ಲ. ನೀವೆಲ್ಲ ನೋಡಿದ್ದೀರಾಗ ಜಿಲ್ಲಾ ಪಂಚಾಯತಿಯಲ್ಲಿ ಒಬ್ಬ ಸಿಇಒ ಸೈನ್ ಹಾಕಿ ಅವ್ರ ಕೆಲಸಕ್ಕೆ ಆಬ್ಸೆಂಟ್ ಆಗಿದ್ದಂಥ ಸಂದರ್ಭದಲ್ಲಿ ಇವರು ಅನ್ಎಕ್ಸ್ಪೆಕ್ಟೆಡ್ ವಿಸಿಟ್ ನುಗ್ಬಿಡೋರು. ಸಬ್ ರಿಜಿಸ್ಟರ್ ಆಫೀಸು, ಜಿಲ್ಲಾ ಪಂಚಾಯತ್ ಆಫೀಸು, ಆಸ್ಪತ್ರೆಗಳು, ಎಲ್ಲ ಸರ್ಕಾರಿ ಸಾರ್ವಜನಿಕ ಒಂದು ಕಚೇರಿಗಳಿಗೆ ಏಕಾಏಕಿ ವಿತೌಟ್ ನೋಟಿಸ್, ಏನು ಗೊತ್ತಿಲ್ಲದಂಗೆ ಏಕಾಏಕಿ ಏಕದಮ್ ನುಗ್ಬಿಡೋರು. ಅಲ್ಲಿ ಡಿಫೆಕ್ಟ್ಸ್ ಎಲ್ಲ ಕಂಡುಹಿಡಿಯೋರು. ಆ ಥರ ಒಬ್ಬ ಸಿಇಒ ಅವ್ರ ಮೇಲಧಿಕಾರಿ ಬರದೇ ಇರೋದನ್ನ ರಿಜಿಸ್ಟ್ರಲ್ಲಿ ಅವ್ನು ಬಂದಿಲ್ಲ, ರೈಟ್ ಹಾಕ್ಬಿಟ್ಟು ಇವರೆಲ್ಲ ಮಾರ್ಚ್ ಪಾಸ್ ಮಾಡಿ ಎಲ್ಲರನ್ನು ಕ್ಯೂ ನಿಲ್ಲಿಸಿ ಒಬ್ಬೊಬ್ಬನೇ ಹೆಡ್ ಕೌಂಟ್ ಮಾಡೋದು. ನಿಮ್ಗೆ ನೆನಪಿರ್ಬೇಕು. ಹೆಡ್ ಕೌಂಟ್ ಮಾಡಿ ಅವ್ನು ಅಟ್ಟಿಸ್ಕೊಂಡು ಮೂರನೇ ಫ್ಲೋರಲ್ಲಿ ಜಿಲ್ಲಾ ಪಂಚಾಯತ್ ಆಫೀಸಲ್ಲಿ ಕೋಲ್ ತಗೊಂಡು ತರ್ಕೊಂಡು ಹೋದ್ರು. ತರ್ಕೊಂಡೋದು ತಪ್ಪು ಅಂತ ನಿಮ್ಮ ಮಾಧ್ಯಮ ಮುಖಾಂತರ ಬಂದಾಗ ಇಡೀ ಎರಡು ಜಿಲ್ಲೆ, ಅವಿಭಾಜಿತ ಕೋಲಾರ ಚಿಕ್ಕಬಳ್ಳಾಪುರ ಜಿಲ್ಲೆ, ಎರಡೂ ಜಿಲ್ಲೆ ಪೆನ್ ಡೌನ್ ಮಾಡಿದ್ರು. ಎಷ್ಟು? 3 ದಿವಸ ಯಾರು ಅಧಿಕಾರಿಗಳು ಕಚೇರಿಯಲ್ಲಿ ಕೆಲಸ ಮಾಡದೆ ಪೆನ್ ಡೌನ್ ಮಾಡಿದ್ರು. ಆಗ ರಮೇಶ್ ಕುಮಾರ್ ಸ್ಪೀಕರ್ ಅವ್ರು ನಮ್ಮ ಮುಂದೆನೆ ರಿಕ್ವೆಸ್ಟ್ ಮಾಡ್ಕೊಂಡ್ರು, ಸರ್ ಒಂದು ಮಾತು ಹೇಳ್ಬಿಡಿ, ತಪ್ಪಾಯ್ತು ಹೊಡೆದಿದ್ದು ಅಂತ. ಏಯ್ ಸಾಧ್ಯವಿಲ್ಲ, ಅವ್ನು ತಪ್ಪು ಮಾಡೋದು ನಾನು ಹೊಡೆದಿದ್ದೀನಿ, ಮಕ್ಕಳು ಸರಿಯಾಗಿ ಓದಿದ್ರೆ ಮೇಷ್ಟ್ರು ಹೊಡೆಯಲ್ವಾ, ನಮ್ಮ ಕರ್ತವ್ಯ ನಾವು ಹೊಡೆದಿದ್ದೀನಿ, ತಪ್ಪೆ, ನಾನು ಯಾವನ್ನು ಕ್ಷಮೆ ಕೇಳಲ್ಲ, ಕ್ಷಮೆ ಕೇಳುವಂಥ ತಪ್ಪು ನಾನು ಮಾಡಿಲ್ಲ, ಅವ್ನು ತಪ್ಪು ಮಾಡಿದ್ದ, ಇಲ್ಲಿಗಲ್ ಮಾಡಿದ್ದ, ನಾನು ಹೊಡೆದಿದ್ದೀನಿ, ಅವ್ನು ಯಾಕೆ ಹೊಡ್ಬೇಕಾದ್ರೂ ಹೋಗ್ಲಿ, ನನ್ನ ಮಂತ್ರಿ ಪದವಿ ಕಿತ್ತಾಕಿ ಚಿಂತೆ ಇಲ್ಲ ಅಂತ ಮಹಾನುಭಾವರು, ಅಂತ ದಿಟ್ಟ ಧೀಮಂತ ನಾಯಕರು, ಖಡಕ್ ನಾಯಕರು ಅಂತ ಸ್ಮರಣೆ ಮಾಡೋದು ನಮ್ಮ ಕರ್ತವ್ಯ.
ಖಡಕ್ ನಾಯಕರು,
ಹಂಗಾಗಿ ನಮ್ಮ ಜೀವ ಇರೋರ್ಗೂ ಅವ್ರು ಸ್ಮರಣೆ ಮಾಡಿ.
ಸಿ ಬೈರೇಗೌಡರು ತಾವು ವಿಧಾನಸಭೆಯಲ್ಲಿ ಆಡಳಿತ ನಡೆಸಿದ ಸಂದರ್ಭದಲ್ಲಿ ಅವರ ಕಠಿಣ ಆಡಳಿತದಿಂದ ಭ್ರಷ್ಟಾಚಾರಿಗಳಿಗೆ ಸಂಕಟ ಉಂಟಾಗುತ್ತಿತ್ತು. ಅವರು ತಮ್ಮ ಜನಪರ ಸೇವಾ ಚಟುವಟಿಕೆಗಳಿಂದ ಜನರ ಹೃದಯದಲ್ಲಿ ಅಚ್ಚಳಿಯದೆ ಉಳಿದಿದ್ದಾರೆ.
ಅವರ ಮರಣದ ನಂತರ ಅವರ ನೆನಪಿನಲ್ಲಿ ನಡೆಯುವ ಪುಣ್ಯ ಕಾರ್ಯಗಳು ಅವರ ಆದರ್ಶಗಳನ್ನು ಮುಂದುವರಿಸುತ್ತವೆ. ಅವರ ಪುತ್ರ ಕೃಷ್ಣ ಬೈರೇಗೌಡ ತಂದೆಯ ಆದರ್ಶಗಳನ್ನು ಪಾಲಿಸುತ್ತಾ ಅವರ ಹೆಸರನ್ನ ಮತ್ತಷ್ಟು ಮುನ್ನಡೆಸುತ್ತಿದ್ದಾರೆ. ಈ ವರ್ಷ ಕೂಡ ಸಿ ಬೈರೇಗೌಡರ ನೆನಪಿನಲ್ಲಿ ಯಲುವಳ್ಳಿ ರಮೇಶ್ ಅವರ ಅಭಿಮಾನಿಗಳು ಜಿಲ್ಲಾ ಸರ್ಕಾರಿ ಆಸ್ಪತ್ರೆಯ ರೋಗಿಗಳಿಗೆ ಆಹಾರ ವಿತರಿಸಿ ಅವರ ಪುಣ್ಯತಿಥಿಯನ್ನ ಆಚರಿಸಿದರು. ಸಿ ಬೈರೇಗೌಡರು ಸತ್ತಿಲ್ಲ, ಅವರು ನಮ್ಮ ಹೃದಯದಲ್ಲಿ ಸದಾ ಜೀವಂತವಾಗಿದ್ದಾರೆ ಎಂದು ಯಲುವಳ್ಳಿ ರಮೇಶ್ ಭಾವುಕರಾಗಿ ಹೇಳಿದರು.